Hi hello ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಪಾಲಕ್ ಪುರಿ ಮತ್ತು ಚನಾ ಮಸಾಲಾನ ಈಸಿಯಾಗಿ ಯಾವ ಥರ ಮಾಡ್ಬೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಮುಂಚೆನೇ ಪ್ಲ್ಯಾನ್ ಮಾಡಿರಲಿಲ್ಲ, ಸಡನ್ನಾಗಿ ನನ್ನ ಮಗಳು ಕೇಳ್ತಾ ಇದ್ಲು. ಅದ್ರ ಸಲುವಾಗಿ ನಾನು ಇದನ್ನು ಒಂದು ಗಂಟೆ ಮುಂಚೆ ಸೋಕ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಪಾಲಕ್ ಪುರಿಗೆ ಪಾಲಕ್ ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಇದಕ್ಕೆ ನಾವು ಪಾಲಕ್ ಸೊಪ್ಪು ಹಾಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಇತ್ತಂದರೆ ಬೆಳ್ಳುಳ್ಳಿನೂ ಹಾಕೋಬೋದು. ನಾನು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಬೇಕು ಅಂಥೇಳಿ ಈರುಳ್ಳಿನ ಕಟ್ ಮಾಡಿ ಹಾಕೋತೀನಿ. ಆಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಆದಂಥ ಗೋಡಂಬಿ ಆಗಿರ್ಬೋದು, ಕರ್ಬೂಜ್ ಬೀಜ ಆಗಿರ್ಬೋದು, ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಕರಿಬೇವು, ಕೊತ್ತಂಬರಿ ಇದೆಲ್ಲ ಹಾಕಿ ಚೆನ್ನಾಗಿ ನಾವು ಇದನ್ನು ಪೂರ್ತಿಯಾಗಿ ಪೇಸ್ಟ್ ಮಾಡಬೇಕು. ಆಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಿಟ್ಟು ಚಾಣ್ಸೋದ್ರ ಬಗ್ಗೆ ಒಂದು ವಿಡಿಯೋನ ನೋಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಇಲ್ಲಿ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ, ಒಂದು ಬೌಲಲ್ಲಿ ನಾವು ಹಿಟ್ಟು ಚಾಣಿಸ್ಬೇಕಾದ್ರೆ ಸೈಡಲ್ಲೆಲ್ಲ ಚೆಲ್ಲುತ್ತಲ್ವ, ಅದನ್ನು ಅವಾಯ್ಡ್ ಮಾಡೋದಕ್ಕೆ ನಾವು ಒಂದು ಬೌಲಲ್ಲಿ ಹಾಕಿ ಈ ಥರ ಪಲ್ಟಿ ಹೊಡೆಸಿ ನಾವು ಚಾಣಿಸ್ಬೇಕಂತೆ. ನಾನು ಇದನ್ನು ಟ್ರೈ ಮಾಡಿದೆ, ಬಟ್ ಯೂಸ್ಲೆಸ್ ಅಂತ ನನಗೆ ಅನ್ನಿಸ್ತು. ಯಾಕೆ ಅಂತಂದರೆ ಮಿಡಲಲ್ಲಿರೋ ಪಾರ್ಟ್ ಮಿಡಲಲ್ಲೇ ಉಳಿದ್ಬಿಡುತ್ತೆ, ಜಲ್ದಿ ಜಲ್ದಿ ಆಗೋದೇ ಇಲ್ಲ. ಸೊ ನಾವೊಂದು ದೊಡ್ಡ ಪಾತ್ರೆಯಲ್ಲಿ ನೀಟಾಗಿ ಚಾಣಿಸಿದ್ವಿ ಅಂತಂದರೆ ಹಿಟ್ಟನ್ನ ಹೊರಗಡೆ ಚೆಲ್ಲೋದು ಇಲ್ಲ. ಆ ರೀಲ್ನ ನೋಡಿ ಏನೋ ಈ ವಿಡಿಯೋದಲ್ಲಿ ಟ್ರೈ ಮಾಡಿ ತೋರಿಸ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಟ್ರೈ ಮಾಡಿದಾಗೂ ಆಯಿತು, ಶೇರ್ ಮಾಡಿದಾಗೂ ಆಯಿತು ಅಂತ ಮಾಡಿ ತೋರಿಸಿದೆ ನಿಮಗೆ. ನೋಡ್ಬೋದು ನೀವು, ಮಿಡಲ್ ಪಾರ್ಟ್ ಹಾಗೆ ಕುಂತಿತ್ತು. ನಾನಿಲ್ಲಿ ಗೋಧಿ ಹಿಟ್ಟನ್ನೇ ಯೂಸ್ ಮಾಡಿದ್ದೀನಿ, ಮೈದಾ ಸ್ವಲ್ಪ ಅವಾಯ್ಡ್ ಮಾಡಬೇಕು ಅಂತ. ಇದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಜೀರಾ ಪೌಡರ್ ಹಾಕಿದ್ದೀನಿ. ಸ್ವಲ್ಪ ರವೆ ಮಿಕ್ಸ್ ಮಾಡ್ತಿದ್ದೀನಿ, ಯಾಕೆ ಅಂತಂದರೆ ಪುರಿ ಚೆನ್ನಾಗಿ ಉಬ್ಬಿದ ಮೇಲೆ ಅದು ಒಂದಕ್ಕೊಂದು ಪದ್ರ ಅಂಟ್ಕೊಳ್ಳೋದಿಲ್ಲ, ರವೆ ಹಾಕೋದ್ರಿಂದ ಒಂದು ಸ್ಟಿಫ್ನೆಸ್ ಬರುತ್ತೆ. ಆಮೇಲೆ ಈ ಪೇಸ್ಟ್ನ ಹಾಕಿ ನಾವು ಫಸ್ಟೇ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಅದರಲ್ಲಿ ಆಲ್ಮೋಸ್ಟ್ ಲಿಕ್ವಿಡ್ ಕಂಟೆಂಟ್ ಇರೋದ್ರಿಂದ ನಾವು ಫಸ್ಟೇ ಅದ್ರ ಜೊತೆ ಏನಾದರೂ ನೀರು ಮಿಕ್ಸ್ ಮಾಡಿದ್ವಿ ಅಂದರೆ ಹಿಟ್ಟಿನ ಒಂದು ಹದ ಕೆಡುತ್ತೆ. ಅದು ಆದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಎಕ್ಸ್ಟ್ರಾ ನೀರನ್ನ ಕೂಡಿಸ್ಕೊಂಡು ಈ ಥರ ಕಲಸಿ ಸೈಡಲ್ಲಿ ಇಡ್ತೀನಿ. ಈ ಕಡೆ ಹೆಚ್ಚು ಕಡಿಮೆ ಒಂದು ಗಂಟೆ ತನಕ ಇದನ್ನು ನೆನೆಸಿಟ್ಟಿದ್ದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನಾನು ಕುದಿಯೋಕ್ಕೆ ಇಡ್ತೀನಿ. ಸೈಡ್ ಬೈ ಸೈಡ್ ನಾವು ಇದಕ್ಕೆ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನಾನು ಮೊದಲೇ ಹೇಳಿದ್ದೆ ನಿಮಗೆ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ ಅಂತ. ಅದಕ್ಕೆ ನಾನೇನು ಮಾಡ್ತೀನಿ, ಎರಡು ಈರುಳ್ಳಿ ಹಾಗೂ ಒಂದು ಟೊಮ್ಯಾಟೊನ ನಾನು ಮಿಕ್ಸರಲ್ಲಿ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಬಾಲ್ಕನಿಯಿಂದ ವ್ಯೂ ಚೆನ್ನಾಗಿ ಇರುತ್ತೆ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇದೊಂದು ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಇದಕ್ಕೆ ಸಿಂಪಲ್ ಒಗ್ಗರಣೆ, ಎಣ್ಣೆ, ಸಾಸಿವೆ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮತ್ತು ಕರಿಬೇವು ಹಾಕಿ ಇದು ಪೇಸ್ಟ್ ಮಾಡಿರ್ತೀವಲ್ಲ ಅದನ್ನು ನಾವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಒಂದು ಫೈವ್ ಮಿನಿಟ್ಸ್ ಇದನ್ನ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಡಬೇಕು. ಆಮೇಲೆ ಇದಕ್ಕೆ ಉಪ್ಪು, ಅರಿಶಿನ, ಹಾಗೆ ಚೋಲೆ ಮಸಾಲ ಇರುತ್ತಲ್ವ, ಆ ಪೌಡರ್ನ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಈ ಪೌಡರ್ನ ನಾನು ಸ್ವಲ್ಪ ಜಾಸ್ತಿನೇ ಹಾಕೋತೀನಿ, ಯಾಕೆ ಅಂತಂದರೆ ಅದು ಫ್ಲೇವರ್ ಚೆನ್ನಾಗಿ ಬರಲಿ ಅಂಥೇಳಿ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಕವರ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಡೋಣ ಇದನ್ನು. ಹಾಗೆ ನಮ್ಮ ಕುಕ್ಕರ್ ಒಂದು ಹನ್ನೆರಡು ವಿಷಲ್ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಆವಾಗ ಸ್ವಲ್ಪ ಸಾಫ್ಟ್ ಆಗಿತ್ತು ಚೆನ್ನಾಗಿ. ನಾನು ಸ್ವಲ್ಪ ಇದನ್ನ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ, ಯಾಕೆ ಅಂತಂದರೆ ನನ್ನ ಮಗಳು ಅದನ್ನು ಸ್ವಲ್ಪ ಸೈಡಲ್ಲಿ ಸರಿಸಿಡ್ತಾಳೆ ಅಂಥೇಳಿ. ಸ್ಮ್ಯಾಶ್ ಮಾಡೋದ್ರಿಂದ ಅದು ಸ್ವಲ್ಪ ಮಿಕ್ಸ್ ಆಗಲಿ, ಎಲ್ಲನೂ ತಿಂತಾಳೆ ಅಂತ ಆ ಒಂದು ರೀಸನಿಗೆ ನಾನು ಅದನ್ನು ಸ್ಮ್ಯಾಶ್ ಮಾಡಿದೆ ಅಷ್ಟೇ. ಇದಕ್ಕೆ ಲಾಸ್ಟಲ್ಲಿ ನಾವು ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡಿದ್ವಿ ಅಂತಂದರೆ ನಮ್ಮ ಚೆನ್ನಾಗಿ ಕರಿ ರೆಡಿ ಆಗಿಬಿಡುತ್ತೆ. ಹಾಗೆ ಈ ಕಡೆ ನಾನು ಪುರಿನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದರಲ್ಲಿ ನಾನು ಅಜ್ವೈನ್ ಮಿಕ್ಸ್ ಮಾಡ್ತೀನಿ. ಇವತ್ತು ನಾನು ಮಿಕ್ಸ್ ಮಾಡೋದು ಮರ್ತಿದ್ದೆ, ಅದು ಸಲುವಾಗಿ ನಾನೇನು ಮಾಡ್ತೀನಿ, ಮೇಲ್ಗಡೆನೆ ಸ್ಪ್ರೆಡ್ ಮಾಡಿ ಅದನ್ನು ಫ್ರೈ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ನಾವು ಎಣ್ಣೆಲಿ ಕರೆದಾಗ ಸ್ವಲ್ಪ ಹೊಟ್ಟೆ ಸರಿ ಉಳಿಯೋದಿಲ್ಲ ಒಂದು ಸಮ್ ಟೈಮ್ಸ್. ಅದಕ್ಕೆ ನಾವು ಅಜ್ವೈನ್ ಹಾಕೋದ್ರಿಂದ ಅದು ಡೈಜೆಷನ್ ಚೆನ್ನಾಗಾಗುತ್ತೆ. ಪಾಲಕ್ ಸೊಪ್ಪಿನಲ್ಲಿ ಐರನ್ ಕಂಟೆಂಟ್ ಆಗಿರ್ಬೋದು, ಕ್ಯಾಲ್ಶಿಯಂ ಕಂಟೆಂಟ್ ಆಗಿರ್ಬೋದು ಹೇರಳವಾಗಿ ಇರುತ್ತೆ. ಅದು ಸಲುವಾಗಿ ನಾವು ಪಾಲಕನ್ನ ಜಾಸ್ತಿ ಯೂಸ್ ಮಾಡಬೇಕು ನಮ್ಮ ಫುಡ್ ರುಟೀನಲ್ಲಿ. ಸೊ ಫೈನಲಿ ನಮ್ಮ ಪುರಿ ಮತ್ತು ಚನಾ ಕರಿ ರೆಡಿ ಆಯಿತು. ನಾವು ಮೈದಾನ ಬಳಸದೇ ಗೋಧಿ ಹಿಟ್ಟಿಂದ ಇಷ್ಟು ಸುಲಭವಾಗಿ ಇದನ್ನು ಮಾಡಿಕೊಂಡು ನಾವು ಎಂಜಾಯ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹೇಳಿ ಈ ರೆಸಿಪಿ ನಿಮಗೆ ಹೇಗನ್ನಿಸ್ತು ಅಂತ. ಇದೇ ಥರ ಹೆಚ್ಚಿನ ವಿಡಿಯೋ ಸಲುವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಅಲ್ಲಿ ಮೀಟ್ ಆಗೋಣ. ಬಾಬಾ.